ನೀವು ಚಾಲೆಂಜ್ ಕೋಟಿ ಗಳಿಸ್ತೀರ, ನಮ್ಗೇನು ಪ್ರಾಫಿಟ್?
ಜವರ್ ಹೇಳ್ತಿದ್ರೆ
ಚಿಕ್ಕಣ್ಣ ಅಂತ. ಚಿಕ್ಕಣ್ಣ ನಮ್ಮ ಸ್ಯಾಂಡಲ್ವುಡ್ ಸ್ಟಾರ್ ಚಿಕ್ಕಣ್ಣ.
ಚಿಕ್ಕಣ್ಣ ಅಂತ. Hello friends, welcome back my YouTube channel. Day 2ಗೆ 1 ಕೋಟಿ ಚಾಲೆಂಜ್ ನ ಇವಾಗ ಡೇ 2 ಬಂದಿದ್ದೀನಿ. ಸೊ ಕಂಪ್ಲೀಟ್ ಮಾಡೇ ಮಾಡ್ತೀನಿ, ಹೋಪ್ ನನಗಿದೆ. ಸೊ ನೀವು ಕೂಡ ಸಪೋರ್ಟ್ ಮಾಡಬೇಕು. ಆಗಿದ್ರೆ ಇನ್ನೇನಕ್ಕೆ ತಡ, ಬನ್ನಿ ಆಡೋಣ. ಓಕೆ ಗೈಸ್, ನಾನು ಇವಾಗ ಏನಪ್ಪಾ ಅಂತಂದ್ರೆ 10 ಪೆನ್ಗಳನ್ನ ತಗೊಂಡ್ ಬಂದಿದ್ದೀನಿ. ಇದೇನಪ್ಪಾ ಅಂತಂದ್ರೆ ಕ್ಯಾಮ್ರಾ ಆಫ್ ಆಗಿತ್ತು ಗುರು, ಸೊ ಅದಕ್ಕೋಸ್ಕರ ರೆಕಾರ್ಡ್ ಮಾಡೋದಾಗ್ಲಿಲ್ಲ. ಸೊ ಈ 10 ಪೆನ್ಗಳನ್ನ ನಾನಿವಾಗ ಸೇಲ್ ಮಾಡಬೇಕು. ಸೊ ಬನ್ನಿ ಮಾಡೋಣ, ಹೆಂಗಿರುತ್ತೆ, ಜಲ್ದಿ ಜಲ್ದಿ ಸೇಲ್ ಆಗುತ್ತಾ ಅಥವಾ ಟಫ್ ಆಗುತ್ತಾ, ಬನ್ನಿ ನೋಡೋಣ ಗೈಸ್. ಸೊ ಏನು challenge video ಅಂತಂದ್ರೆ 10 ರೂಪಾಯಿಂದ ಹಿಡಿದು 1 ಕೋಟಿ ಮಾಡೋ challenge video. ಸೊ ಇದರಲ್ಲಿ ನಾನು ಇವಾಗ 20 ರೂಪಾಯಿ ಪೆನ್ಗಳನ್ನ ತಗೊಂಡ್ ಬಂದಿದ್ದೀನಿ. ಸೊ ನೀವು ಇದನ್ನ ಎಕ್ಸ್ಟ್ರಾ 10 ರೂಪಾಯಿ ಕೊಟ್ಬಿಟ್ಟು ತಗೋಬೋದಾ? ಅಂದ್ರೆ 30 ರೂಪಾಯಿಗೆ ನೀವು ಈ ಪೆನ್ನ ತಗೋಬೋದಾ?
ಇದು ಎಷ್ಟು ಮೇಡಮ್ ಇದು?
20 ರೂಪಾಯಿಗೆ ಒಂದು ಪೆನ್ನು.
ಹಾಂ
ಸೊ ನೀವು ಇದನ್ನ 30 ರೂಪಾಯಿ ಕೊಟ್ಟು ಒಂದು ಪೆನ್ ತಗೋಬೋದಾ? ಎಕ್ಸ್ಟ್ರಾ 10 ರೂಪಾಯಿ ಆ್ಯಡ್ ಮಾಡಿ ತಗೋಬೋದಾ?
ಹಾಂ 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 ತಗೊಬೋದು.
ಓಕೆ, ಸೊ ಇವತ್ತ ಇದೆ, ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಸರ್ ತಗೋತಿದ್ದಾರೆ. ಕಂಡಕ್ಟ್ರ ಸರ್?
ಇಲ್ಲ madam, bus agent load
Bus agent ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು, ಬಸ್ ಏಜೆಂಟ್ ಇವಾಗ ತಗೋತಾ ಇದ್ದಾರೆ. ಒಂದು ಪೆನ್ ಸೇಲ್ ಆಗ್ತಾ ಇದೆ ಗೈಸ್. ಓಕೆ ಬ್ರೋ, 30 ರೂಪಾಯಿ ಬೆಲೆ ಅದ್ರದ್ದು.
ಕೊಡ್ತೀನಿ ಬಿಡಿ ಮೇಡಮ್.
ಹಾ, ಸೊ ಗೈಸ್ ಇವಾಗ 30 ರೂಪಾಯಿ ಮತ್ತೆ ಬರ್ತಾ ಇದೆ. ಸೊ ಬನ್ನಿಸ್ಕೊಳ್ಳೋಣ. ಓಕೆ ಗೈಸ್, ನನಗೆ ಇವಾಗ ಇನ್ನೊಂದು ಪೆನ್ನ ಸೇಲ್ ಮಾಡಿದೆ, 30 ರೂಪಾಯಿ ಬಂದಿದೆ. ಬನ್ನಿ ನೆಕ್ಸ್ಟ್ ಇನ್ನ ಪೆನ್ಗಳಿದಾವೆ. ಸೊ ಅವ್ರನ್ನೆಲ್ಲಾನು ಕೂಡ ನಾನು ಇವಾಗ ಸೇಲ್ ಮಾಡಲೇಬೇಕು. ಸರ್ ಏನಿಲ್ಲ, ಒಂದು challenge video ಮಾಡ್ತಾ ಇದ್ದೀನಿ. ಏನು challenge video ಅಂತಂದರೆ 10 ರೂಪಾಯಿಂದ ಹಿಡಿದು 1 ಕೋಟಿ ಮಾಡೋ challenge video. ಸೊ ಅದರಲ್ಲಿ ನಾನು ಇವಾಗ 20 ರೂಪಾಯಿದು ಪೆನ್ಗಳನ್ನ ತಗೊಂಡು ಬಂದಿದ್ದೀನಿ. ಸೊ ಈ ಪೆನ್ನ ನೀವು 30 ರೂಪಾಯಿಗೆ ತಗೋಬೋದಾ?
30 ರೂಪಾಯಿ ತಗೋ, ಏನಾಗತ್ತೆ?
<laughs>
ಬ್ಲ್ಯಾಕ್ ಇಂಕ ಬ್ಲೂ ಇಂಕ ಮೇಡಮ್ ಅದು?
ಸರ್ ಬ್ಲೂ ಸರ್ ಎಲ್ಲಾನು.
ಹೌದಾ?
ಹಾ ಹಾ ಸರ್, ಹೌದು.
ಒಂದಕ್ಕೆ 30?
ಚೆನ್ನಾಗಿದೆ ತಗೊಂಡು.
ಗೈಸ್ ಇಬ್ರು ನೋಡ್ತಾ ಇದ್ದಾರೆ ಇವಾಗ.
30 ರೂಪಾಯಿ ಜಾಸ್ತಿ ಆಯ್ತಲ್ಲ ಮೇಡಮ್ ಇದು.
ಸರ್ ನಾನು ಇರೋದನ್ನ 30 ರೂಪಾಯಿ ಅಂತಾನೆ ಹೇಳ್ಬೋದಾಗಿತ್ತು ಇದನ್ನ, ಬಟ್ 20 ರೂಪಾಯಿ ಅದ್ರ ರೇಟ್ 20 ರೂಪಾಯಿ, ಬಟ್ ಎಕ್ಸ್ಟ್ರಾ 10 ರೂಪಾಯಿ ಆ್ಯಡ್ ಮಾಡಿ ನಾನು ಕೇಳ್ತಾ ಇರೋದು.
ಯಾಕೆ 10 ರೂಪಾಯಿ ಆ್ಯಡ್ ಮಾಡ್ತೀರಾ?
ಸರ್ ನಾನೊಂದು challenge video ಮಾಡ್ತಾ ಇರೋದು. ಯಾರು I mean ಕನ್ನಡದಲ್ಲಿ 1 ಕೋಟಿ ಚಾಲೆಂಜ್ನ ಒಂದು ಹುಡುಗಿಯಾಗಿ ನಾನು ತಗೊಂಡ ಇದ್ದೀನಿ. ಸೊ ಹಿಂದಿಯಲ್ಲಿ ಬೇರೆಯವರೆಲ್ಲ ತಗೊಂಡಿದ್ದಾರೆ, ಬಟ್ ಕನ್ನಡದಲ್ಲಿ ನಾನು ತಗೊಂಡಿದ್ದೀನಿ. ಇದನ್ನ 1 ಕೋಟಿ ಮಾಡೋಕ್ಕಾಗುತ್ತಾ ನಾನು?
ಏನಪ್ಪ ನಿಮ್ಗೆ
<laughs> ಹಾ ಸರ್ ಹೌದು, 30 ರೂಪಾಯಿ.
30 ರೂಪಾಯಾ?
ಹಾ ಬ್ಲೂ ತಗೊಳ್ಳಿ, ಅದು ಬ್ಲೂ ಇದೆ ನೋಡಿ. ಓಕೆ ಸರ್, ಇವಾಗ ನನಗೆ 30 ರೂಪಾಯಿ ಕೊಡ್ತಾ ಇದ್ದಾರೆ, ಇನ್ನೂ 30 ರೂಪಾಯಿ ಬಂತು. ಈ ಕಡೆ ಒಬ್ರು 1000 ತಗೋತಾರೆ ಇವಾಗ. ಸರ್ 30 ಜಾಸ್ತಿ ಆಯ್ತು, ನಾನು ಜಾಸ್ತಿ ಆಗ್ಲಿ ಅಂತಾನೆ ಮಾಡ್ತಾ ಇರೋದು
ನೀವು ಜಾಸ್ತಿ ಆದ್ರೆ ನಮ್ಗೆ ಲಾಸ್ ಆಗತ್ತಲ್ಲ.
ಸರ್. ಅಂದ್ರೆ ನಾನು ಒಂದು challenge video ಮಾಡ್ತಾ ಇರೋದು ಸರ್, ಹಂಗಾಗಿ.
ನೀವು ಚಾಲೆಂಜ್ ಕೋಟಿ ಗಳಿಸ್ತೀರ, ನಮ್ಗೇನು ಪ್ರಾಫಿಟ್
ಸರ್ ಪ್ರಾಫಿಟ್ ಅಂದ್ರೆ ಏನ್ ಗೊತ್ತಾ ಸರ್, ಈ ಅಮೌಂಟ್ ಇಂದ ನನ್ಗೇನಪ್ಪಾ ಅಂತಂದ್ರೆ, ಅಲ್ಲಲ್ಲ ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ಇದನ್ನ ಈ ಅಮೌಂಟ್ ಕೋಟಿ ಮಾಡಿದ್ಮೇಲೆ ಬಡವರಿಗೆ ಒಂದಿಷ್ಟು ಜನಕ್ಕೆ ಹೆಲ್ಪ್ ಮಾಡ್ಬೇಕಂತ ಥಾಟ್ ಇಟ್ಕೊಂಡು ಮಾಡ್ತಾ ಇರೋದು.
ಮೇಡಮ್? ನಾನು ಹೇಳಿದ್ದು ಸರಿ ಸರಿ ಆಯ್ತು.
ಜವಾರಿ ಹುಡುಗಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರ್, ಸೋಮವಾರದಿಂದ ವಿಡಿಯೋಸ್ ಬರ್ತಾ ಇರುತ್ತೆ ನೋಡಿ.
ಓಕೆ, ನಾನು Javari Hudugi ಅಂತ.
ಸರಿ ಸರಿ, ಆಯ್ತು.
ತಗೋತೀರಾ ಸರ್ ನೀವೊಂದು?
ಇಲ್ಲ ಇಲ್ಲ.
ಬೇಡವಾ? Okay sir, thank you sir. ಏನಿಲ್ಲ, ಒಂದು challenge video ಮಾಡ್ತಾ ಇದ್ದೀನಿ ಸರ್. ಏನು challenge video ಅಂದರೆ 10 ರೂಪಾಯಿಂದ ಹಿಡಿದು 1 ಕೋಟಿ ಮಾಡೋ ಚಾಲೆಂಜ್. ಸೊ ಇದನ್ನ 20 ರೂಪಾಯಿ ಪೆನ್ ಸರ್. ನೀವು 30 ರುಪೀಸ್ ಅಂದರೆ 30 ರೂಪಾಯಿ ಕೊಟ್ಟು ತಗೋಬೋದಾ ಈ ಪೆನ್ನ? ನಿಮ್ಗಂತೂ ಯೂಸ್ಫುಲ್ ಆಗುತ್ತೆ, ಮಕ್ಳಿಗೆ ಯೂಸ್ಫುಲ್ ಆಗುತ್ತೆ. ಸೊ ಒಂದು challenge video ಮಾಡ್ತಾ ಇರೋದು, ನೀವೇನಾದ್ರೂ ತಗೊಂಡ್ರೆ ಒಂದು ಹೆಲ್ಪ್ಫುಲ್ ಆಗುತ್ತೆ ನನಗೆ.
ಎಷ್ಟು ಅದು?
ಸರ್ 30 ರೂಪಾಯಿ ಸರ್. ಇದು 20 ರೂಪಾಯಿ ಇದ್ರ ಬೆಲೆ, ಬಟ್ ನಾನು 30 ರೂಪಾಯಿಗೆ ಸೇಲ್ ಮಾಡ್ತಾ ಇರೋದು. ತಗೋತೀರಾ? ಅದು ಬ್ಲ್ಯಾಕ್ ಕಲರ್ ಸರ್ ಪೆನ್ನು, ಇದು ಬ್ಲೂ ಕಲರ್. ಎರಡರಲ್ಲಿ ಯಾವ್ದಾದ್ರೂ ತಗೋಬೋದು. ಓಕೆ ಸರ್, ತಗೋತಾ ಇದ್ದಾರೆ ಇವಾಗ ಬ್ಲ್ಯಾಕ್ ಪೆನ್ ತಗೋತಾ ಇದ್ದಾರೆ. ಸೊ ಮತ್ತೊಂದು ಸೇಲ್ ಆಯ್ತು. ಇನ್ನು ಉಳಿದಿರೋದು ಎರಡೇ ಪೆನ್ನು. ಈ ಎರಡು ಪೆನ್ನ ನಾನು ಇವಾಗ ಸೇಲ್ ಮಾಡಬೇಕು. ಸೊ ಸರ್ ಇವಾಗ 50 ರೂಪಾಯಿ ಕೊಟ್ಟಿದ್ದಾರೆ, ಅವ್ರಿಗೆ ವಾಪಸ್ ಕೊಡೋಣ ಬನ್ನಿ ಸರ್. ತಗೊಳ್ಳಿ, 20 ರೂಪಾಯಿ ವಾಪಸ್ ಕೊಟ್ಟಿದ್ದು. Thank you sir. I mean ಬೇರೆ ಪೆನ್ಗಳೆಲ್ಲ ಜಲ್ದಿ ಜಲ್ದಿ ಸೇಲ್ ಮಾಡಿದೆ. ಈ ಎರಡು ಪೆನ್ನಲ್ಲಿ ಸ್ಟ್ರಕ್ ಆಗಿಬಿಟ್ಟಿದ್ದೀನಿ. ಬನ್ನಿ ಇವಾಗ ಸೇಲ್ ಮಾಡೋಣ. ಆಲ್ಮೋಸ್ಟ್ ಒಂದು 3-4 ಜನಕ್ಕೆ ಸೇಲ್ ಕೇಳಿದೆ, ಬಟ್ ಈ ಎರಡು ಪೆನ್ ಸೇಲ್ ಆಗ್ತಿಲ್ಲ. ಬನ್ನಿ ಇವಾಗ ಸೇಲ್ ಮಾಡೋಣ, ಹೆಂಗಾದ್ರೂ ಮಾಡಿ. ಬ್ಲೂ ತಗೋತೀರಾ? ಎರಡು ತಗೋತೀರಾ ಮೇಡಮ್? ಎರಡು ತಗೋತಾರಂತೆ. ಎರಡು ಸೇಲ್ ಆಯ್ತು. ಆಲ್ಮೋಸ್ಟ್ 10 ಪೆನ್ನಲ್ಲಿ ಎರಡು ಪೆನ್ನಲ್ಲಿ ಸ್ಟ್ರಕ್ ಆಗ್ಬಿಟ್ಟಿದೆ ಗೈಸ್. ಇವಾಗ ಮೇಡಮ್ ಅವ್ರು ಎರಡು ಪೆನ್ ತಗೋತಿದ್ರೆ. Thank you madam. So 60 ರೂಪಾಯಿ ಆಯ್ತು. ಸೊ ಮೇಡಮ್ ಹತ್ರ 60 ರೂಪಾಯಿ ಕಲೆಕ್ಟ್ ಮಾಡೋಣ ಬನ್ನಿ. ಓಕೆ ಗೈಸ್, 60 ರೂಪಾಯಿ ಬಂತು. ಪೆನ್ ಅಂತೂ ಎಲ್ರಿಗೂ ಯೂಸ್ಫುಲ್ ಆಗುತ್ತೆ. ಮೇಡಮ್ ಅವ್ರಿಗೆ ಒಂದು thanks ಹೇಳ್ತಾ, ಮೇಡಮ್ ನಾನು 1 ಕೋಟಿ ಚಾಲೆಂಜ್ನ ಕಂಪ್ಲೀಟ್ ಮಾಡ್ತೀನಾ? ಮಾಡ್ತೀರಾ? Thank you madam, ಮಾಡ್ತೀನಿ ಅಂತ ಹೇಳಿದ್ದಕ್ಕೆ thank you so much. ಬನ್ನಿ ಗೈಸ್, ಹೋಗೋಣ ಇವಾಗ ಮುಂದೆ. ಗೈಸ್, ಇವಾಗ 10 ರೂಪಾಯಿಗೊಂದು ಪೆನ್ಗಳನ್ನ ನಾನು ಇವಾಗ 10ನ್ನ ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ. ಬನ್ನಿ ಇವಾಗ ಸೇಲ್ ಮಾಡೋಣ. ಓಕೆ, ಸೊ ಮೇಡಮ್ ಇವಾಗ ಒಂದು ಪೆನ್ನ ತಗೊಂಡಿದ್ದಾರೆ. So 20 rupees madam. PhonePe. Guys ನೋಡಿ, 20 ರುಪೀಸ್ ಮಾಡಿದ್ದಾರೆ ಮೇಡಮ್. Thank you ma'am. ಇವಾಗ 20 ರೂಪಾಯಿಗೆ ಒಂದು ಪೆನ್ ತಗೋತಾರಂತೆ. ಸೊ ತಗೊಳ್ಳೋಣ ಬನ್ನಿ. ತಗೊಳ್ಳಿ ಸರ್, ನಾನು ಇಡ್ತೀನಿ, ಟೆನ್ಷನ್ ತಗೋಬೇಡಿ ನೀವು. ಗೈಸ್, 20 ರುಪೀಸ್ನ ಈ ಬ್ರದರ್ ಫೋನ್ ಪೇ ಮಾಡಿದ್ದಾರೆ. Thank you bro. 20 ರೂಪಾಯಿಗೆ ಪರ್ಚೇಸ್ ಮಾಡ್ಬೋದಾ?
ಮಾಡ್ಬೋದು.
ಮಾಡ್ಬೋದಾ ಸರ್? ಒಂದು ತಗೋತೀರಾ ಪೆನ್ನು? ಯಾವ್ದು ತಗೋತೀರಾ?
ಇಲ್ಲೂ ಇರಲಿ.
ಬ್ಲೂ ತಗೋತೀರಾ? ಎಲ್ಲಾನು ಬ್ಲೂನೇ ಸರ್. ಸರ್ ಇವಾಗ ಒಂದು ಪೆನ್ನ ತಗೋತಾ ಇದ್ದಾರೆ. ಸಖತ್ತಾಗಿದೆ. 20 ರೂಪಾಯಿನ ಕೊಟ್ಟಿದ್ದಾರೆ. ಓಕೆ ಗೈಸ್, ಇವಾಗ ಮೇಡಮ್ 20 ರೂಪಾಯಿ ಕೊಟ್ಟಿದ್ದಾರೆ. Thank you madam. Subscribe ಮಾಡ್ಕೊಳ್ಳಿ ಮೇಡಮ್. ಗೈಸ್, 20 ರೂಪಾಯಿ ಮಾಡಿದ್ದಾರೆ. ಸೊ ಮೇಡಮ್ ಯಾವ ಪೆನ್ ಬೇಕು ತಗೊಳ್ಳಿ. Thank you. Okay, ಒಂದು ಪೆನ್ನ ತಗೊಂಡಿದ್ದಾರೆ. ಸೊ ಬನ್ನಿ ಅಮೌಂಟ್ನ ಕಲೆಕ್ಟ್ ಮಾಡ್ಕೊಳ್ಳೋಣ. ವೈಟ್. ಸೊ ಗೈಸ್, ತಗೋತಾ ಇದ್ದಾರೆ ಮೇಡಮ್ ಅವರು. ವೈಟ್ ಚೂಸ್ ಮಾಡಿದ್ದಾರೆ. Thank you ma'am. ನಮಗೆ 20 ರೂಪಾಯಿ ಕ್ಯಾಶ್ ಸಿಕ್ಕಿದೆ. ಸೊ ಬನ್ನಿ ಹೋಗೋಣ. Thank you. ತಗೋಬೋದಾ? Okay sir, thank you sir. ತಗೋತಾ ಇದ್ದಾರೆ ಸರ್. 20 ರೂಪಾಯಿ ಕೊಟ್ಟಿದ್ದಾರೆ. Thank you. Okay sir, ತಗೊಳ್ಳಿ.
ಇಂದಮ್ಮ.
ಒಂದು ತಗೋತೀರಾ, ಎರಡು ತಗೋತೀರಾ?
ಎರಡು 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 ತಗೊಂಡು.
ಎರಡೇ ಕೊಟ್ಬಿಡಮ್ಮ.
ಸೊ ಎರಡು ತಗೋತಾ ಇದ್ದಾರೆ. ಸೊ ಎರಡು ಪೆನ್ ವಿತ್ತು ಬಾಕಿ.
ಎರಡು ತೃಪ್ತಿ ಆಗೇ ಬರಲಿ.
Thank you sir.
Okay okay okay, ಒಳ್ಳೇದಾಗಲಿ ಹೋಗ್ರಿ.
So 40 ರೂಪಾಯಿ ಕೊಟ್ಟಿದ್ದಾರೆ. Thanks sir.
PhonePe ಇದೆಯಾ?
ಹಾಂ, ಫೋನ್ಪೇ ಇದೆ ಮ್ಯಾಮ್. ಓಕೆ ಗೈಸ್, ಮೇಡಮ್ ತಗೋತಾ ಇದ್ದಾರೆ. ಒಂದು ಸೆಕೆಂಡ್ ವೆಯ್ಟ್ ಮಾಡಿ. ಗೈಸ್, ಇವರು ಕೂಡ ಮೇಡಮ್ ಅವರು ಪೆನ್ನನ್ನು ಪರ್ಚೇಸ್ ಮಾಡಿದ್ರು 20 ರುಪೀಸ್ಗೆ. ತುಂಬ ಖುಷಿ ಆಯಿತು. ಹಾಗೆ ಸಬ್ಸ್ಕ್ರೈಬು ಕೂಡ ಮಾಡಿದ್ರು. ಸೊ ಕ್ಯೂಟ್ ಆಗಿ ಒಂದು ಪಾಪು ಇತ್ತು, ಆ ಪಾಪುಗೆ ನಾನು ಪೆನ್ನನ್ನು ಕೊಟ್ಟೆ. ತುಂಬ ಚೆನ್ನಾಗಿ ಮಾತಾಡಿದ್ರು. ಹಾಗೆ ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬು ಕೂಡ ಮಾಡಿದ್ರು. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವಾ? ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ನ. 1 ಕೋಟಿನ ಬೇಗನೆ ಕಂಪ್ಲೀಟ್ ಮಾಡೋಣ ಚಾಲೆಂಜ್ ವಿಡಿಯೋನ. ಓಕೆ, ಎರಡು ತಗೋತೀರಾ ಮೇಡಮ್? ಸೊ ಗೈಸ್, ಇಬ್ರು ಮೇಡಮ್ ಅವ್ರು ತಗೋತಿದ್ದಾರೆ. So thank you ma'am. Guys, 20 rupees ಮಾಡಿದ್ದಾರೆ madam. Thank you ma'am. Guys, ಈ ಮೇಡಮ್ ಕೂಡ 20 ರೂಪಾಯಿ ಮಾಡಿದ್ದಾರೆ. Thank you ma'am. Subscribe ಮಾಡ್ಕೊಂಡು ಪರ್ಚೇಸ್ ಮಾಡ್ಬೋದಾ? ಓಕೆ ಗೈಸ್, ಮೇಡಮ್ ಅವ್ರು ತಗೋತಾ ಇದ್ದಾರೆ. ಒಂದು ಪೆನ್ನ ತಗೋತಿದ್ದಾರೆ. ಸೊ ಒಂದು ಪೆನ್ ಸೇಲ್ ಆಯ್ತು. ಇವಾಗ ಎರಡು ತಗೋತೀರಾ? ಓಕೆ ಮೇಡಮ್, ಎರಡು ತಗೊಂಡಿದ್ದಾರೆ. ಸೊ ಎರಡು ಸೇಲ್ ಆಯ್ತು. ಇವಾಗ ಅವ್ರಿಗೆ 10 ರುಪೀಸ್ನ ವಾಪಸ್ ಕೊಡೋಣ. ವೈಟ್ ತಗೊಳ್ಳಿ ಸರ್ ಪೆನ್ನ. Thank you. Okay guys, brother ಒಂದು ಪೆನ್ನ ತಗೋತಿದ್ದಾರೆ 20 ರುಪೀಸ್ ಕೊಟ್ಟು. ಸರ್ ತಗೊಳ್ಳಿ. Thank you. Okay, ಒಂದು ಸೆಕೆಂಡ್. ಗೈಸ್, 100 ರೂಪಾಯಿ ಕೊಟ್ಟಿದ್ದಾರೆ ಬ್ರದರು. ಸೊ ಚೇಂಜ್ ಕೊಡೋಣ, ತಗೊಳ್ಳಿ ಸರ್. ಒಂದು ಪೆನ್ ಕಬ್ನಾಲ್ ಜ್ಯೂಸ್ ಸೆಂಟ್ರು. ಸೊ 20 ರುಪೀಸ್ ಕೊಟ್ಟು ಇವಾಗ ತಗೋತಾ ಇದ್ದಾರೆ ಒಂದು ಪೆನ್ನ. Thank you sir. 10 ರೂಪಾಯಿ ಪೆನ್ನು. ಸೊ ಒಂದು ಪೆನ್ನ ನೀವು 20 ರೂಪಾಯಿಗೆ ತಗೋಬೋದಾ? ತಗೋತೀರಾ? ಗೈಸ್, ಮೇಡಮ್ ಅವರು ತಗೋತಿದ್ದಾರೆ. Thank you ma'am, thank you so much. Okay sir, thank you. ತಗೊಳ್ಳಿ ಸರ್. ಸರ್ ಇವಾಗ 20 ರೂಪಾಯಿ ಕೊಟ್ಟು ಒಂದು ಪೆನ್ ತಗೋಂಡಿದ್ದಾರೆ. So thank you sir, thank you so much.
Sir ಹೆಸರು ಚಿಕ್ಕಣ್ಣ ಅಂತ.
ಜವರ್ <laughs> ಹೇಳ್ತಿದ್ದಾರೆ <laughs> ಚಿಕ್ಕಣ್ಣ ಅಂತ.
ಚಿಕ್ಕಣ್ಣ ನಮ್ಮ ಸ್ಯಾಂಡಲ್ವುಡ್ ಸ್ಟಾರ್ ಚಿಕ್ಕಣ್ಣ.
ಓಕೆ, 10 ರೂಪಾಯಿಂದ ಹಿಡಿದು 1 ಕೋಟಿ ಮಾಡೋ ಒಂದು challenge video ಮಾಡ್ತಾ ಇದ್ದೀನಿ. ಸೊ ಎಲ್ಲ ಥರದ ಹಣ್ಣುಗಳು ಇಟ್ಕೊಂಡಿದ್ದಾರೆ, ಎಲ್ಲ ಥರ ಹಣ್ಣುಗಳು ಇಟ್ಕೊಂಡಿದ್ದಾರೆ ನೋಡಿ.
ಎಲ್ಲ ತರ ಹಣ್ಣುಗಳು ಇಟ್ಕೊಂಡು.
20 ರೂಪಾಯಿ ಕೊಟ್ಟಿದ್ದಾರೆ. Thank you madam, thank you so much.
Thank you.
Guys, madam
ಇವರೆಲ್ಲ ಸಿಗರೇಟ್ ಕೆಲಸ ಕೊಡ್ತಾರೆ, ಕಾಸುಗಳು ಪೆನ್ ಕೊಡಲ್ಲ ಇವರೆಲ್ಲ. ನಾವು ಪರಾಡಿ ಹುಡುಗರು.
<laughs> thank you madam, thank you so much.
Thank you ma'am, bye.
Javari Hudugi ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅದ್ರಲ್ಲಿ ಏನಂದ್ರೆ ಒಂದು challenge video ಮಾಡ್ತಾ ಇದ್ದೀನಿ. ಏನು challenge video ಅಂದ್ರೆ 10 ರೂಪಾಯಿಂದ ಹಿಡಿದು 1 ಕೋಟಿ ಮಾಡೋ ಒಂದು challenge video ಮಾಡ್ತಾ ಇರೋದು. ಸೊ ಅದ್ರಲ್ಲಿ ಇವಾಗ 10 ರೂಪಾಯಿ ಪೆನ್ಗಳನ್ನ ನಾನು ತಗೊಂಬಂದಿದ್ದೀನಿ. ಸೊ ಇದನ್ನ ನೀವು 20 ರೂಪಾಯಿಗೆ ಒಂದು ಪೆನ್ನ ಪರ್ಚೇಸ್ ಮಾಡ್ಬೋದಾ? ಮೇಡಮ್, ನಂದೇ ಪೆನ್ ಶಾಪ್ ಇದೆ ಅಂತ ಹೇಳ್ಬೇಡಿ ಗೈಸ್. ಈ ಅಂಗಡಿಯಲ್ಲೂ ಪೆನ್ಗಳು ಸಿಗುತ್ತೆ, ಅದಕ್ಕೆ ಮುಂಚೆನೆ ಹೇಳ್ತಾ ಇದ್ದೀನಿ ಅವ್ರಿಗೆ. ನೋಡಿ ಗೈಸ್, ಇದು 5 ರೂಪಾಯಿ ಪೆನ್ ಅಂತ ನನ್ಗೆ 10 ರೂಪಾಯಿ ಅಂತ ಮೋಸ ಮಾಡ್ಕೊಟ್ಟಿದ್ದಾರೆ, ಮೋಸ ಮಾಡ್ಕೊಟ್ಟಿದ್ದಾರೆ ಗೈಸ್, ಮೋಸ ಹೋಗಿದ್ದೀನಿ ಗೈಸ್ ನಾನು.
ಎಷ್ಟೈತ್ ನೋಡಿ ನಮ್ಮ ಹತ್ರ. ಅವೆಲ್ಲ 5 ರೂಪಾಯಿ. ಈ ಕಡೆ ತೋರ್ಸಿ, ಎಲ್ಲ
ನೋಡಿ, ಅಲ್ಲೆಲ್ಲ ಪೆನ್ಗಳಿದಾವೆ. ಆಮೇಲೆ ಬಂದು ಈ ಪೆನ್ಗಳನ್ನ ಖಾಲಿ ಆದ್ಮೇಲೆ ಇಲ್ಲೇ ಬಂದು ತಗೋತೀನಿ. ಬಟ್ ಇವ್ರಿಗೊಂದು ಪೆನ್ ಸೇಲ್ ಮಾಡೋಣ ಬನ್ನಿ. ಕೊಡ್ತಾ ಇದ್ದಾರೆ. Thank you madam, thank you so much. YouTube channel subscribe ಮಾಡಿದ್ರೆ ನಾನು ಏನೇನು ವಿಡಿಯೋಸ್ ಮಾಡಿದ್ದೀನಿ ಅಂತ ನೀವು ನೋಡ್ಬೋದು ಸರ್. ಸೊ ತಗೊಂಡ್ರೆ ಹೆಲ್ಪ್ಫುಲ್ ಆಗುತ್ತೆ.
Guys auto ಅಣ್ಣ ನಿಮಗೆ ಕಾಣಿಸ್ತಿರ್ಬೋದು, ಇವರ ರಥ ಇದು. ಸೊ ತಗೋತಾ ಇದ್ದಾರೆ. Thank you sir, thank you so much. ಇವಾಗ ಅಮೌಂಟ್ನ ಕಲೆಕ್ಟ್ ಮಾಡೋಣ ಬನ್ನಿ. ಗೈಸ್ ಇವಾಗ 50 ರುಪೀಸ್ ಕೊಡ್ತಾ ಅವರು. ಅವ್ರದ್ದು ಒಂದು ಶಾಪ್ ಇದೆ, ಕಾಣಿಸ್ತಿರ್ಬೋದು, ಬಳೆ, ನೇಲ್ ಪಾಲಿಶು ಏನೇನೋ ಇಟ್ಟಿದ್ದಾರೆ. ಸೊ ಬನ್ನಿ ಒಂದು ಪೆನ್ನ ಅವ್ರಿಗೆ ಸೇಲ್ ಮಾಡೋಣ. ಮೇಡಮ್ ತಗೊಳ್ಳಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತಂದರೆ, ಸೊ Javari Hudugi ಯೂಟ್ಯೂಬ್ ಚಾನಲಲ್ಲಿ ಏನಪ್ಪ ಅಂತಂದರೆ ಬಡವ್ರಿಗೆ ಹೆಲ್ಪ್ ಮಾಡೋದಂತ ಒಂದು ಥಾಟ್ ಇಟ್ಕೊಂಡು ಮಾಡ್ತಾ ಇರೋದು. ಸೊ ನೀವು ತೊಗೊಂಡ್ರೆ ಹೆಲ್ಪ್ಫುಲ್ ಆಗಿರುತ್ತೆ ಸರ್. ಓಕೆ ಗೈಸ್, ಇವ್ರದ್ದು ಒಂದು ಜ್ಯುವೆಲರಿ ಶಾಪ್ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಸೊ ಬ್ರದರ್ ಒಂದು ಪೆನ್ನ ಪರ್ಚೇಸ್ ಮಾಡ್ತಿದ್ದಾರೆ. Thank you. Okay sir, thank you. Guys ಇವ್ರದ್ದು ಏನು ಮೇಡಮ್ ಇದು ಅವರೆಕಾಯಿ ಅಲ್ವಾ? ಅವರೆಕಾಯಿ ಶಾಪ್ ಇದೆ ನೋಡಿ ಗೈಸ್. ಸೊ ಮೇಡಮ್ ಅವ್ರು ತಗೋತಾ ಇದ್ದಾರೆ. Thank you madam, thank you so much. ಹಣ್ಣಿನ ಶಾಪ್ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಸೊ ದ್ರಾಕ್ಷಿ ಮತ್ತೆ ಮಾರ್ತಾರೆ. ಸೊ ಅವ್ರು ತಗೊಂಡಿದ್ದಾರೆ madam. Thank you madam, thank you so much. ಅಮೌಂಟ್ನ ಕಲೆಕ್ಟ್ ಮಾಡೋಣ ಬನ್ನಿ guys. Okay, thank you ma'am, thank you so much. So ನೀವು ವಿಡಿಯೋ ನೋಡ್ಬೋದು Javari Hudugi ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ.
ಹೌದಾ?
ಹಾಂ, ಓಕೆ ಮೇಡಮ್ ಅವ್ರು ತಗೋತಿದ್ದಾರೆ.
ಓಕೆ
ಇವ್ರದ್ದು ಹಣ್ಣು ಶಾಪ್ ಇದೆ, ನಿಮಗೆ ಕಾಣಿಸ್ತಿರ್ಬೋದು, ಬಾಳೆಹಣ್ಣು ಶಾಪ್ ಇದೆ. ಸೊ ಹಂಗೆ ಸಬ್ಸ್ಕ್ರೈಬ್ ಮಾಡ್ಸೋಣ ಬನ್ನಿ ಗೈಸ್. Thank. So 20 ರೂಪಾಯಿ ಕೊಡ್ತಾ ಇದ್ದಾರೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಸೋಣ ಬನ್ನಿ ಗೈಸ್. ತಗೋತೀರಾ? ಹಾಂ, ಫೋನ್ಪೇ ಇದೆ, ಮಾಡ್ಬೋದು. ಸೊ 20 ರುಪೀಸ್ ಫೋನ್ಪೇ ಆಗಿದೆ. Thank you ma'am, <laughs> helpful ಆಗಿರುತ್ತೆ ಗೈಸ್. 3 ಜನ ಫ್ರೆಂಡ್ಸ್ ಇದ್ದಾರೆ. ಸೊ 3 ಜನಕ್ಕೂ ಒಂದೊಂದು ಪೆನ್ನ ನಾನು ಕೊಡ್ತಾ ಇದ್ದೀನಿ. ಮೇಡಮ್ ತಗೊಳ್ಳಿ, thank you. ಹಾಗೆ Javari Hudugi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜವಾರಿ ಹುಡುಗಿನ ಬೆಳೆಸಿ <laughs> ಸಪೋರ್ಟ್ ಮಾಡಿ ಗೈಸ್.
20ನಾ?
ಹಾಂ, ಒಂದು ಪೆನ್ನು 20 ರುಪೀಸ್. ಸೊ 60 ರೂಪಾಯಿ ಇವರೇ ಕೊಟ್ಟಿದ್ದಾರೆ, ಅವರಿಬ್ಬರಿಗೆ ಇವ್ರು ಕೊಡಿಸಿದ್ದಾರೆ. <laughs> Thank you ma'am. 10 ರೂಪಾಯಿ ಇದ್ದಿದ್ದು ನಾನು 20 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದೀನಿ.
ಸರಿ, ತಗೊಂತೀನಿ ಬಿಡಿ.
ತಗೋತೀರಾ? ಗೈಸ್ ಮೇಡಮ್ ತಗೋತಿದ್ದಾರೆ. ತಗೋಪುಟ
ತಗೊಮ್ಮ.
ಪೆನ್ನು ಬರಿಯಲ್ವಾ? ಗೈಸ್ ಇವ್ರು ಪರ್ಚೇಸ್ ಮಾಡಿದ್ದಾರೆ. ಮೇಡಮ್ ಅವರು 20 ರೂಪಾಯಿ ಕೊಟ್ಟಿದ್ದಾರೆ. Thank you madam, thank you so much. ತಗೋಬೋದಾ? Guys ಈ ಬ್ರದರ್ ತಗೋತಿದ್ದಾರೆ. ತಗೊಳ್ಳಿ ಅಣ್ಣ, ಯಾವ ಪೆನ್ ಬೇಕು? ಓಕೆ, ಸೊ 20 ರೂಪಾಯಿ ಕೊಟ್ಟಿದ್ದಾರೆ. Thank you bro, thank you so much. So ತಗೋತೀರಾ ಒಂದು ಪೆನ್ನ? ಓಕೆ ಗೈಸ್, ಬ್ರದರ್ ತಗೋತಿದ್ದಾರೆ. ಇವ್ರದ್ದು ಹೂ ಶಾಪ್ ಇದೆ. ಸೊ ತಗೊಳ್ಳಿ ಸರ್. <laughs> ಸರ್ 20 ರೂಪಾಯಿ ಕೊಟ್ಟಿದ್ದಾರೆ. Thank you sir, thank you so much. ಎರಡು ತಗೊಳ್ಳಿ. ಓಕೆ ಗೈಸ್, ಎರಡು ಸೇಲ್ ಮಾಡಿದ್ದೀನಿ ಸರ್ಗೆ. ಬನ್ನಿ, ಉಲ್ಟಾ 50 ರೂಪಾಯಿ ಕೊಟ್ಟಿದ್ದಾರೆ, 10 ರೂಪಾಯಿ ವಾಪಸ್ ಕೊಡೋಣ. ಸರ್ ತಗೊಂಡಿದ್ದಾರೆ. Thank you sir, thank you so much. 20 ರೂಪಾಯಿ ಕೊಟ್ಟಿದ್ದಾರೆ, thank you. ಒಂದು ಪೆನ್ನ ಸೇಲ್ ಮಾಡಿದ್ದೀನಿ. ಸೊ 20 ರುಪೀಸ್ ಕೊಡ್ತಾ ಇದ್ದಾರೆ. Thank you sir. 20 rupees ಕೊಟ್ಟಿದ್ದಾರೆ. Thank you sir, thank you so much. So guys ತಗೋತಾ ಇದ್ದಾರೆ. ಓಕೆ ಓಕೆ ಗೈಸ್, 20 ರೂಪಾಯಿ ಬಂದಿದೆ. Thank you madam, thank you so much. ಅವರಿಗೆ ನಾನು ಇವಾಗ ಒಂದು ಪೆನ್ ಕೊಡ್ತಾ ಇದ್ದೀನಿ. Okay, thank you sir, thank you so much. So ಇವ್ರದ್ದು ಹೂವಿನ ಶಾಪ್ ಇದೆ. ಒಂದು 20 ರೂಪಾಯಿಗೆ ಒಂದು ಪೆನ್ ತಗೊಂಡಿದ್ದಾರೆ ಗೈಸ್. ಇದನ್ನ ನೀವು 20 ರೂಪಾಯಿಗೆ ಪರ್ಚೇಸ್ ಮಾಡ್ಬೋದಾ ಒಂದು ಪೆನ್ನನ್ನು?
ನನಗೋಸ್ಕರ ತಗೋತೀರಾ ಗೈಸ್? ನನ್ನ ವ್ಯೂವರ್ಸ್ ಒಬ್ರು ಸಿಕ್ಕಿದ್ದಾರೆ. ಸೊ ಬನ್ನಿ, ಅವ್ರಿಗೆ ಒಂದು ಪೆನ್ ಕೊಡೋಣ, ತಗೊಳ್ಳಿ. Thank you. So 20 ರೂಪಾಯಿನ ಇಸ್ಕೊಂಡಿದ್ದೀನಿ. ಬನ್ನಿ guys, thank you. So madam ತಗೊಂತಿದ್ದಾರೆ ಅವ್ರ ಮಗನ ಬದಲು. ಸೊ ತಗೊಳ್ಳಿ. Thank you bro, thank you so much. Thank you sir, thank you so much. 20 ರೂಪಾಯಿನ ಕಲೆಕ್ಟ್ ಮಾಡಿದ್ದೀನಿ, ಬನ್ನಿ ಹೋಗೋಣ.
ಪೆನ್ ಬೇಡ ಬಿಡಿ, ಹೋಗ್ಬೇಕು.
ಏ ತಗೊಳ್ಳಿ ಸರ್. ಇಲ್ಲ, ನಾನು ಇದನ್ನ ನಿಮ್ಮ ಹತ್ರ ಹಂಗೆ ಕೇಳ್ಬೋದಾಗಿತ್ತು, ಬಟ್ ಒಂದು ಪ್ರಾಡಕ್ಟ್ನ ಕೊಟ್ಟು ಕೇಳ್ತಾ ಇದ್ದೀನಿ ಅಂದ್ರೆ ಅದ್ರ ಹಿಂದೆ ಒಂದು ಇದು ಇರೋದೆ ಅಂತ ಅಷ್ಟೇ.
ಇಲ್ಲ ಬೇಡ, ಪೆನ್ ಬೇಡ.
ಸೊ thank you sir. ಹಾಂ ಸರ್, ಚಾನಲಲ್ಲಿ ಬರುತ್ತೆ, ನೀವು ನೋಡ್ಬೋದು ಯೂಟ್ಯೂಬ್ ಚಾನಲಲ್ಲಿ. Thank you sir, thank you so much. ತಗೊಳ್ಳಿ ಮೇಡಮ್, thank you. Subscribe ಮಾಡ್ಕೊಂಡು ನೋಡಿ ಮೇಡಮ್, Javarihudugi ಅಂತ. ಸೊ ಅಜ್ಜಿದು ಮೀನ್ ಶಾಪ್ ಇದೆ, ಸೊ ಅವ್ರು ತಗೋತಾ ಇದ್ದಾರೆ. ಸೊ thank you ಅಜ್ಜಿ, thank you madam. Guys, so 20 ರೂಪಾಯಿ ಕೊಟ್ಟು ತಗೋಪುಟ್ಟ. ಓಕೆ, thank you sir, ತಗೊಳ್ಳಿ. Thank you sir, thank you so much. ಹೌದು, ಓಕೆ ಮೇಡಮು ಫೋನ್ಪೇ ಮಾಡ್ತಾರಂತೆ. ಒಂದು ಪೆನ್ನನ್ನು ಪರ್ಚೇಸ್ ಮಾಡಿದ್ದಾರೆ, 20 ರುಪೀಸ್ ಮಾಡಿದ್ದಾರೆ. Thank you madam. Okay guys, madam ಒಂದು ಪೆನ್ನ ತಗೋತಾ ಇದ್ದಾರೆ. Thank you madam, thank you so much. Guys, <laughs> 20 ರೂಪಾಯಿ ಕೊಡ್ತಾ ಇದ್ದಾರೆ. ಸೊ thank you madam. ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಮೇಡಮ್, ಓಕೆನಾ? ತಗೋಬೋದಾ?
ಪೇ ಮಾಡು, ಇದು ಕ್ಯಾಶ್ ಬೇಕು ನಮಗೆ, ಇದು ಫೋನ್ ಪೇ.
ಫೋನ್ಪೇ ಮಾಡ್ತೀರಾ? ಗೈಸ್, ಫೋನ್ಪೇ ಮಾಡ್ತಾರಂತೆ. 20 ರುಪೀಸ್ ಮಾಡಿದ್ದಾರೆ. Thank you ma'am. So ತಗೋಬೋದಾ? Okay, thank you. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜವಾರಿ ಹುಡುಗಿನ ಸಪೋರ್ಟ್ ಮಾಡಿ. Thank you. ಎಷ್ಟು ಇದು? 20 ರುಪೀಸ್ ಏನಾ? Thank you. PhonePe ಮಾಡ್ತೀರಾ? ಗೈಸ್, ಫೋನ್ಪೇ ಮಾಡ್ತಾರಂತೆ, ವೆಯ್ಟ್ ಮಾಡಿ. ಸೊ ಫೋನ್ಪೇ ಮಾಡ್ತೀರಾ, ಕ್ಯಾಶ್ ಕೊಡ್ತೀರಾ? ಓಕೆ ಗೈಸ್, ಫೋನ್ಪೇ ಮಾಡ್ತಾರಂತೆ, ವೆಯ್ಟ್ ಮಾಡಿ. ಗೈಸ್, 20 ರುಪೀಸ್ ಫೋನ್ಪೇ ಮಾಡಿದ್ದೀರಾ. Thank you sir. ತಗೋತೀರಾ? Okay, thank you ma'am. ತಗೊಳ್ಳಿ ಮೇಡಮ್ ಪೆನ್. ಗೈಸ್, ಇಬ್ರು ತಗೋತಾ ಇದ್ದಾರೆ, ಪೆನ್ ತಗೊಳ್ಳಿ. ಗೈಸ್, 40 ರೂಪಾಯಿ ಬಂದಿದೆ, ಯಾಕಂದ್ರೆ ಇಬ್ರು ತಗೊಂಡಿದ್ದಾರೆ. So thank you ma'am, thank you so much. ಬೋದಾ ನೀವೇನಾದ್ರು?
ಕೊಡಿ ಮೇಡಮ್.
ಓಕೆ ಫ್ರೆಂಡ್ಸ್, ಈ ಮೇಡಮು ಕೂಡ ಒಂದು ಪೆನ್ನ ಪರ್ಚೇಸ್ ಮಾಡಿದ್ರು. ಅವ್ರಿಗೆ 8ನೇ ಕ್ಲಾಸಿಂದನೂ ಈ ಪೆನ್ನಿನಿಂದನೇ ಬರಿತಾ ಇದ್ರು ಅಂತೆ. ಸೊ ಇಷ್ಟಪಟ್ಟು ತಗೊಂಡ್ರು. ಸೊ ಹಾಗೆ ಫೋನ್ ಪೇ ಮಾಡಿದ್ರು. ಬಟ್ ಇದ್ರದ್ದು ಕೂಡ ವಾಯ್ಸ್ ಮ್ಯೂಟ್ ಆಗಿ ಬಿಟ್ಟಿತ್ತು ಗೈಸ್. ಸೊ ಪರವಾಗಿಲ್ಲ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ 1 ಕೋಟಿ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ನಾನು. ಗೈಸ್, ಆಟೋ ಅಣ್ಣ ಇವರ ರಥ ಇದು. ಸೊ ಅವ್ರು ತಗೋತಾ ಇದ್ದಾರೆ. 50 ರೂಪಾಯಿ ಕೊಟ್ಟು. ಓಕೆ ಗೈಸ್, 20 ರುಪೀಸ್ ಕೊಟ್ಟು ಪೇ ಮಾಡಿದ್ದಾರೆ. Thank you bro, ತಗೊಳ್ಳಿ.
ಫೋನ್
ಫೋನ್ ಪೇ ಮಾಡ್ತೀರಾ ಗೈಸ್? ಫೋನ್ ಪೇ ಮಾಡ್ತಾರಂತೆ ಬ್ರದರ್.
20 ರುಪೀಸ್ ತೊಗೊತಿದ್ದೀರಾ?
ಹಾಂ ಸರ್, 10 ರೂಪಾಯಿಗೆ ನಾನು ತೊಗೊಂಡಿದ್ದೀನಿ, ಅದನ್ನು 20 ರೂಪಾಯಿಗೆ ನಿಮ್ಗೆ ಸೇಲ್ ಮಾಡ್ತಾ ಇದ್ದೀನಿ. ಗೈಸ್, 20 ರುಪೀಸ್ ಮಾಡಿದ್ದಾರೆ brother. Thank you bro. Okay, ತಗೊಳ್ಳಿ ಮ್ಯಾಮ್. ಫೋನ್ಪೇ ಮಾಡ್ತೀರಾ Google? Google phone. Okay, thank you guys. PhonePe ಮಾಡ್ತಾರಂತೆ, ವೆಯ್ಟ್ ಮಾಡಿ. ಹೊಸಪ್ಪ, 6 ಗಂಟೆ ಆಯಿತು ಗೈಸ್. ಚಾಲೆಂಜ್ ಅಂತೂ ಕಂಪ್ಲೀಟ್ ಆಯಿತು ಗುರು. ಎರಡನೇ ದಿನದ ಚಾಲೆಂಜ್ ಕಂಪ್ಲೀಟ್ ಆಯಿತು. ಸೊ 6 ಗಂಟೆಗೆ ಕಂಪ್ಲೀಟ್ ಆಯಿತು. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ಅಷ್ಟೇ ಟಫ್ ಇದೆ, 1 ಕೋಟಿ ಅಂದ್ರೆ ಸುಮ್ಮನೆನಾ? ಸೊ ಅಷ್ಟೇ ಟಫ್ ಇದೆ. ಸೊ ನೀವು ನೋಡಿರ್ಬೋದಲ್ವಾ? ನೋಡ್ದಾರೆಲ್ಲ ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಕಾಣಿಸ್ತಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ಈ ನಿಮ್ಮ ಪ್ರೀತಿಯ ಜವಾರಿ ಹುಡುಗಿಗೆ ಸಪೋರ್ಟ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತಾ ಇರ್ತೀನಿ. ಬಾಯ್.